Kodagu Dhwani Digital Media, ಇದು ಕೊಡಗಿನ ನಂಬರ್ 1 YouTube channel.
ರಾಷ್ಟ್ರ ನಾಯಕರ ಬಗ್ಗೆ ಅವಹೇಳನಕಾರಿ ಹೇಳಿಕೆ. ಕೊಡಗು SP ಕೆ.ರಾಮರಾಜನ್ ರವರಿಂದ ತಕ್ಷಣ ಕ್ರಮ. ಆರೋಪಿ ವಕೀಲ ವಿದ್ಯಾಧರ್ ಮೇಲೆ ಪ್ರಕರಣ ದಾಖಲು. ಮ್ಯಾಜಿಸ್ಟ್ರೇಟ್ ಮುಂದೆ ಆರೋಪಿಯನ್ನು ಹಾಜರುಪಡಿಸಿದ ಪೊಲೀಸರು. ಸುದ್ದಿಗೋಷ್ಠಿಯಲ್ಲಿ ಕೊಡಗು SP ಅವರಿಂದ ಮಾಹಿತಿ.
ನಮ್ಮ ದೇಶದ ನಾಯಕರಾದ ಫೀಲ್ಡ್ ಮಾರ್ಷಲ್ ಕರಿಯಪ್ಪ ಅವರು ಮತ್ತು ಜನರಲ್ ತಿಮ್ಮಯ್ಯ ಅವರ ಬಗ್ಗೆ ಅವಾಚ್ಯ ಶಬ್ದಗಳು ಮತ್ತು ಡೆರೋಗೇಟರಿ ವರ್ಡ್ಸ್ ಯೂಸ್ ಮಾಡಿಕೊಂಡು ಶ್ರೀವತ್ಸ ಭಟ್ ಎಂಬ ಹೆಸರಲ್ಲಿ ಒಬ್ಬರು ಸಪ್ತಸಾಗರ ಕಡಲು ಎಂದು ವಾಟ್ಸಪ್ ಗ್ರೂಪಲ್ಲಿ ಮೆಸೇಜ್ ಮಾಡಿರೋದು ನಮಗೆ ಕಂಡು ಬಂದಿದೆ. ತಕ್ಷಣ ನಾವು ಸ್ವಯಂಪರವಾಗಿ ನಾವೇ ಕಂಪ್ಲೇಂಟ್ ಕೊಡೋದು ಬೇಡ, ವೆಯ್ಟ್ ಮಾಡೋದು ಬೇಡ ಅಂದರೆ ಹೇಳಿಬಿಟ್ಟು ಸುಂಟಿಕೊಪ್ಪ ಪೊಲೀಸ್ ಠಾಣೆಯಲ್ಲಿ ಆ ಕೇಸನ್ನು ದಾಖಲು ಮಾಡಿದ್ದೀವಿ. ಕೇಸು ದಾಖಲು ಮಾಡಿ ತಕ್ಷಣ ವಿಚಾರಣೆ, ನಿನ್ನೆ ಮಧ್ಯಾಹ್ನದಿಂದ ವಿಚಾರಣೆಯನ್ನು ನಾವು ಶುರು ಮಾಡಿದ್ವಿ. ಅದರಲ್ಲಿ ಇರುವ ಫೋನ್ ನಂಬರ್ ಒಂದು ಸುಜಾತ ಎಂಬ ಒಂದು ಲಾಯರ್, ಜೂನಿಯರ್ ಲಾಯರ್ ಹೆಸರಲ್ಲಿ ಇತ್ತು. ಅವರ ಕಡೆ ವಿಚಾರಣೆ ಮಾಡುವ ಸಂದರ್ಭದಲ್ಲಿ ಅವರು ಸಿಮ್ಮನ್ನು ತಗೊಂಡು ಇನ್ನೊಂದು ವಿದ್ಯಾಧರ್ ಎಂಬುವ ಸೀನಿಯರ್ ಲಾಯರ್, ಒಂದು 66 ವಯಸ್ಸಿರುವ ಲಾಯರ್ ಒಬ್ಬರು ಕೊಟ್ಟಿರೋದಾಗಿ ನಮಗೆ ತಿಳಿಸಿದ್ದಾರೆ. ಕೊಟ್ಟ ನಂತರ ಅವರನ್ನು ಕರೆದು ವಿಚಾರಣೆ ಮಾಡಿದ್ವಿ. ಅವರು ಈ ಸಿಮ್ಮನ್ನು ವಾಟ್ಸಪ್ ಗ್ರೂಪ್ಗಳಲ್ಲಿ ಮತ್ತು ಡಿಸ್ಕಷನ್ ಮಾಡುವುದು ಇದಕ್ಕಾಗಿ ಉಪಯೋಗಿಸ್ಕೊಂಡಿರೋದು ಬಂದಿದೆ. ಈ ಗ್ರೂಪಲ್ಲಿ ನವೆಂಬರ್ 6ನೇ ತಾರೀಕು ಸಪ್ತಸಾಗರ ಕಡಲು ಎಂಬ ಗ್ರೂಪಲ್ಲಿ ನವೆಂಬರ್ 6ನೇ ತಾರೀಕು ಇಂಥ ಒಂದು ಕೆಟ್ಟ ಪದಗಳನ್ನು ನಮ್ಮ ದೇಶದ ನಾಯಕರ ಬಗ್ಗೆ ಮಾತಾಡಿರೋದು ಅವರು ಮಾಡಿರೋದಾಗಿ ಒಪ್ಕೊಂಡಿದ್ದಾರೆ. ಮತ್ತು ತಕ್ಷಣ ನಿನ್ನೆ ರಾತ್ರಿಯೇ ಅವರನ್ನು ಅರೆಸ್ಟ್ ಮಾಡಿದ್ವಿ. ಅರೆಸ್ಟ್ ಮಾಡಿ ನಾವು ಮ್ಯಾಜಿಸ್ಟ್ರೇಟ್ ಅವ್ರ ಕಡೆ ಕೂಡ ಪ್ರೊಡ್ಯೂಸ್ ಮಾಡಿದ್ವಿ. ಇವರು ವಕೀಲರಾಗಿರೋದ್ರಿಂದ ಬಾರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಅವ್ರ ಕಡೆನೂ ಮಾತಾಡಿ ಮತ್ತು ಅವ್ರಿಗೆ ಕಮ್ಯುನಿಕೇಟ್ ಮಾಡಿ, ಯಾರು ಮಾಡ್ತಾರಂದ್ರೆ ಕಾನೂನಲ್ಲಿ ಯಾರು ತಪ್ಪು ಮಾಡ್ತಾರಂದ್ರೆ ತಪ್ಪು ತಪ್ಪನೇ. ಸೊ ಅವರ ವಿರುದ್ಧನೂ ನಾವು ಕೈ ಬಿಡೋಕ್ಕಾಗಲ್ಲ, ನಾವು ಕೂಡ ಕಠಿಣವಾಗಿ ಕ್ರಮ ಕೈಗೊಳ್ತೀವಿ ಅಂದರೆ ಜಸ್ಟಿಫೈ ಮಾಡಿ ಮ್ಯಾಜಿಸ್ಟ್ರೇಟ್ ಅವ್ರ ಕಡೆ ಕೂಡ ಪ್ರೊಡ್ಯೂಸ್ ಮಾಡಿದ್ದೀವಿ. ಶ್ರೀವತ್ಸ ಭಟ್ ಎಂಬ ಹೆಸರಲ್ಲಿ ಮಾಡಿರೋದು ವಿದ್ಯಾಧರ ಎಂಬ ಲಾಯರ್ ಅವರು. ವಿದ್ಯಾಧರ್ ಅಂದರೆ ಸೀನಿಯರ್ ಲಾಯರ್, ಒಂದು 66 ವರ್ಷ. ಅವರನ್ನು ನಾವು ಅರೆಸ್ಟ್ ಕೂಡ ಮಾಡಿದ್ವಿ. ಬಟ್ ಮುಂದಿನ ವಿಚಾರಣೆಗಳಲ್ಲಿ ಇದೆಲ್ಲ ಡೀಟೇಲ್ ಆಗಿ ವಿಚಾರಣೆ ಮಾಡ್ತೀವಿ. ಇವರು ಯಾರು ಅಕ್ಯೂಸ್ಡ್ ಇದ್ದಾರೋ ಅವ್ರನ್ನ ಹಿಡಿಬೇಕಂದ್ರೆ ಎಲ್ಲ ಸಂಘ ಸಂಸ್ಥೆಗಳ ಮತ್ತು political organisations, political parties and their representatives ಎಲ್ಲ ನಮಗೆ ಕೊಟ್ಟಿದ್ದಾರೆ, ದೂರುಗಳನ್ನು ಬಂದು ಕೊಟ್ಟಿದ್ದಾರೆ, ಪರ್ಸನಲ್ ಆಗಿ ಮಾತಾಡಿದ್ದಾರೆ. ಇಂಥ ಒಂದು ಸಮುದಾಯದಲ್ಲಿ ಇದಕ್ಕೆ ಅವಕಾಶ ಕೊಡಬಾರದಂದ್ರೆ ಎಲ್ಲರೂ ಕೂಡ ಮಾತಾಡಿದ್ದಾರೆ.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.